ನಮಸ್ಕಾರ ರೀ.
ನಮಸ್ಕಾರ ರೀ.
ಹಾಂ, ನೀವೊಂದು ವಿಶೇಷವಾಗಿ ಶೇಂಗಾ ಬೆಳೆದಿರಿ ಅಂತ ಹೇಳಿದ್ರು ಮಂದಿ.
ಹಾಂ ರೀ.
ಅಂದ್ರೆ ಬರೇ ಒಂದು ನಾಬಳಷ್ಟು ಅಷ್ಟೇ ಶೇಂಗಾದ ಬೆಳೆ ಅದ, ಆದರೂ ಕೂಡ ಶೇಂಗಾ ಜಾಸ್ತಿ ಮತ್ತು ಗಟ್ಟಿತನ ಭಾಳ ಭತ್ತ ಆಗ್ಯಾವ ಅಂತ ಹೇಳ್ಯಾರ. ಅದಕ್ಕೆ ನಾವು ಒಂದು ಯೂಟ್ಯೂಬ್ ವಿಡಿಯೋ ಮಾಡಾಕತ್ತೀವಿ. ಇವು ಬೀಜ ಯಾವುವು, ಇದಕ್ಕೆ ಏನು ಬೆಳೆಸಿರಿ ಅಕ್ಕೋರ? ಸ್ವಲ್ಪ ಸಮಾಧಾನ ನೋಡ್ರಿ, ಸ್ವಲ್ಪ ಒಂದು ವಿಡಿಯೋ ಮಾಡಾತ್ತೇವ್ರಿ ಯೂಟ್ಯೂಬ್ಗೆ. ಅದಕ್ಕೇನದ ಒಂದು ಸಂದರ್ಶನಕ್ಕೆ ಬಂದೇವ್ರಿ ಸರ. ಇದು ಬೀಜ ಯಾವ ಹಾಕಿರಿ ನೀವು?
ಬೀಜ ಜವಾರಿ ಗೆಜ್ಜೆ ಶೇಂಗಾ.
ಜವಾರಿ ಎಲ್ಲಿ ತಂದಿರಿ? ಈ ಥರ ಸಣ್ಣ ಅದ ರೀ, ಬರೀ ಮಾಲ ಬೆಳೆ ನೋಡ್ಬೋದು ನೀವು. ಒಂದು ನಾಬಳಷ್ಟು ಐತ್ರಿ ಇದು.
ಹಾಂ ಹಾಂ, ಕಿತ್ತಿ ತೋರಿಸ್ತೀವಿ ನೋಡ್ರಿ.
ಹ್ಞೂ.
ಈಗ ನೋಡ್ರಿ, ಇದು ಕಿತ್ತಿ ನೋಡ್ರಿ ಈಗ.
ಅದಕ್ಕಿತ್ತು ರೀ.
ಹಾಗಾರ.
ಹ್ಞೂ, ಹಾಗೆ ಈ ಥರ ಅದ. ಹ್ಞೂ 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 ಹ್ಞೂ. ನೋಡ್ಲಿಕ್ಕೆ ನಾಬಳ ಐತಿ,
ಬೆಳ್ಳಿ ನಾಬಳ್ಳಿ ಅದ್ರಿ.
ಕಾಯಿ ಮಾತ್ರ ಈ ಥರ ಅದ.
ಕಾಯಿ ಅದ. ಇದು ಕಾಯಿ ಮಾತ್ರ ಒಡೆದ್ರೆ ಒಡಿಲಾರ್ದಂಗೆ ಅವ್ರಿ ಹಿಂಗೆ.
ಒಡಿರಿ ಒಡ್ರಿಲ್ಲ ಒಡ್ರಿಲ್ಲ, ಹೊಡೆದ್ರೆ ಹೊಡೆಯಲ್ಲ, ಪೂರಾ ಬತ್ತದವ, ಪೂರಾ ಬತ್ತದವ ಮೂಗು.
ಈಗ ಈಗ
ಹೇಗಾರ
ಇದಕ್ಕೆ ಹೆಚ್ಚು ಕಡಿಮೆ ನೋಡ್ರಿ.
ಎಷ್ಟು ದಿನ ಆಯ್ತು ರೀ ಹಾಕಿವು?
ಇದು ನವಂಬರ್ 24ನೇ ತಾರೀಕಿಗೆ ಹಾಕೀವಿ ರೀ.
ಹ್ಞೂ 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 ಏನೇನು ಬಳಸಿರಿ ಇವಕ್ಕೆ?
ಇದಕ್ಕೆ ಬಿತ್ತು ಟೈಮ್ನಾಗ ನಾವು ಅದು Dr Boom ತಂದಿದ್ದೇವ್ರಿ ಒಂದು 4 ಚೀಲ.
Dr Boom ಯಾವ ಕಂಪ್ನಿದ ರೀ ಇದು?
ಪ್ರೋ ಬೋಸ್ ಪ್ರೋ ಕಂಪ್ನಿದು ರೀ.
ಪ್ರೋ ಅಗ್ರೋ ಬಯೋಟೆಕ್ ಕಂಪ್ನಿದು ಹಾಕಿರಿ.
ಹಾಂ ರೀ.
ನೋಡಿ, ಬರೀ ಕಾಯಿನೇ ಕಾಣ್ತಾವ, ನೋಡ್ಬೋದು ನೀವು ರೈತರು. ಈಗ ಹೆಂಗಂತಂದ್ರೆ ಭಾಳಷ್ಟು ಜನ ಏನಂದ್ರೆ ತೊಡಿ ಮಟ್ಟ ಮೊಳಕಾಲ್ ಮಟ್ಟ ಶೇಂಗಾದ ಬೆಳೆ ಬೆಳೆದಿರ್ತದ, ಬರೀ ಟಬ್ ಟಬ್ ಬತ್ತಾವ, ಭತ್ತ ಆಗಂಗಿಲ್ಲ. ಥರ ಇಲ್ಲಿ ನೋಡ್ಬೋದು ನೀವು, ಏನು ಕಾಣೋದೇ ಇಲ್ಲ. ಈಗ ಏನು ಎಳಿದ ಮೇಲೆ ಒಣಗ್ಯದ್ರೆ ನಂಗೆ ಆಗ್ಯದ. ಈಗ ಬೆಳೆ ಹೆಂಗಂತಂದ್ರೆ ಬರೀ ಒಂದು ನಾಲ್ಕು ಬಳದಷ್ಟು ಅಷ್ಟೇ ಎತ್ತರ ಅದ, ಆ ಬೆಳ್ಳಿಕ್ಕಿಂತ ಕಾಯಿನೇ ಹೆಚ್ಚದ. ಈ ಒಂದು ನೀವು ಬಳಸಿದ ಗೊಬ್ಬರ ಏನು ಅನಿಸ್ತೈತೆ ರೀ ನಿಮಗೆ?
ನಾವಂತೂ ಈಗ 2-3 ವರ್ಷ ಐತ್ರಿ ಇದೇ ಬಳಸಕತ್ತೀವಿ ರೀ.
ಮಲ್ಟಿಪ್ಲೇಯರ್ ಅದು
ಮಲ್ಟಿಪ್ಲೇಯರ್ ಬಳಸ್ತೀವಿ, ಬೂಮ ಬೂಸ್ಟ್ರ ಕ್ರ್ಯಾಕ.
ಡಾಕ್ಟರ್ ಬೂಮ್ನಲ್ಲಿ ಇದ್ದಂಗೆ ಐತಿ, ಇಲ್ಲಿ ಕಾಣತ್ತ ದೂರಿಂದ. ಅದೇ ಚೀಲ ಹಾಕಿರಲ್ಲ?
ಹಾಂ, ಅದೇ ಚೀಲನೇ ಅವ್ರಿ ಶೇಂಗಾ ಹಾಕ್ಯಾರ ಅದ್ರಾಗ.
ಹ್ಞೂ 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 ಹ್ಞೂ.
ಈಗ ಬಿತ್ತಾಗ ಇಳಿಲಿಲ್ಲ ರೀ ಅದು. ಅದು ಏನೋ ಮಂಡ್ಯಾಗ ಹಾಕಿದ್ದು.
ಗೊಬ್ಬರ. ಹಾಂ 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 ಹಾಂ
ಮತ್ತು ಅದು ಮೊದಲೇ ಹಸಿ ಮಾಡಿದ್ದೇವೆ ರೀ. ಹಸಿ ಮಾಡೋದ್ ಬಳಕ ನಾಟದ ಬಳಕ 22 ದಿವ್ಸಕ್ಕೆ ನೀರು ಬಿಟ್ಟೀವಿ ರೀ.
ಹಾಂ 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 ರೀ. ಹಾಂ.
ಈಗ ನವಂಬರ್ 14 24ಕ್ಕೆ ಬಿತ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಡಿಸೆಂಬರ್ 11ನೇ ತಾರೀಕಿಗೆ ನೀರು ಬಿಟ್ಟೀವಿ ರೀ.
ಹ್ಞೂ ಹ್ಞೂ ಹ್ಞೂ
ನೀರು ಬಿಡೋ ಟೈಮ್ನಾಗ ಅವು 4 ಚೀಲ ಬೂಮ ಈಗ ಚೆಲ್ಲಿ ಇಕ್ಕಿರಿ ನೀರು ಬಿಟ್ಟಿವು.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಉಳ್ಳಾಗಡ್ಡಿ ಬೀಜನೂ ಕಲಸ್ಕೊಂಡಿವ್ರಿ. ಈಗ ಇಲ್ಲಿ ಎದ್ದಾವ ನೋಡ್ರಿ, ಅದು ಒಂದು ಹಿಂದಾದ ಬಳಕ ಎದ್ದದ ಖರೆ ಗಡ್ಡೆ ಆಗಿಲ್ಲ ಅದು.
ಹ್ಞೂ ಹ್ಞೂ. ಗಡ್ಡೆ ಆಗಿಲ್ಲ. ಹ್ಞೂ.
ಅವಾಗ ಸುರುವಿಗೆ ಕಲಸ್ಕೊಂಡಿದ್ರೆ ಅದು ಕರೆಕ್ಟ್ ಆತಿತ್ತು.
ಹಿಂದಗಡೆ ಚೆಲ್ಲಿರಿ ನೀವು.
ಹಾಂ ರೀ.
ಹ್ಞೂ ಹ್ಞೂ ಹ್ಞೂ
ಏನಿಲ್ಲ, ಹರ್ಯಾದ ಡೇಟ್ ಸುದ್ದಕ್ಕೆ ರೀ ಹೆಣ್ಮಕ್ಳು ನಮ್ಮ ಕೈನೇ ನುಸಲ್ಲ ಅಂತಂತಾರೆ.
ಹ್ಞೂ.
ಹೆಣ್ಮಕ್ಳು ಬಲ್ಲಿ ಒಂದು ಐದು ಬರ್ರಿ, ಅದು ಹರಿಯದ್ರಿ.
ನೋಡ್ತಾರೆ ನೋಡ್ತಾರೆ.
ಹಾಂ ರೀ, ಐದು ಬರ್ರಿ.
ಅಕ್ಕೋರ್ ನಿಮ್ಮದು ಹೊರ್ತಿ ಅಲ್ರಿ? ಇಂಡಿ ತಾಲೂಕು ಹೊರ್ತಿಯವ್ರು ಅದಾರ, ಬೀಗರು ಬಂದಾರ ಹರ್ಯಾಕ ಅವರು. ಕಾಯಿ ಹೆಂಗೆ ಅನಿಸ್ತೈತ್ರಿ ನೀವು ಬೆಳ್ಳಿ ತಕ್ಕ ಬೆಳ್ಳಿ ಕಾಯಿ ನೋಡಿದ್ರೆ ಏನು ಅನಿಸ್ತೈತ್ರಿ?
ಬೆಳ್ಳಿ ಇಟ್ಟಿ ಅದ್ರಿ, ಕಾಯಿ ಹಿಂಗ ನೋಡಿ.
ಇದು ಒಂದ ಒಂದು ಅದ ಅಕ್ಕೋರ್ ಹರ್ಯಾಕತ್ತಾರ, ನೋಡ್ಬೋದು. ಇದು ಬೆಳ್ಳಿ ನೋಡಿದ್ರೆ ಒಂದು ನಾಬಳ್ಳ ಐತಿ, ಕಾಯಿ ನೋಡಿದ್ರೆ ಈ ಥರ ತುಂಬ ಕಾಯಿ ಅದಾವ.
ಬೆಳ್ಳಿ ಒಂದ್ ಚೋಟಿನಿ ಅದ್ರಿ, ಕಾಯರೇ.
ಒಂದು ಚೋಟಿ ಕಡಿಮೆನೇ ಅದ ರೀ, ಕಾಯಿ ತುಂಬ ಅದಾವ ಮತ್ತು ಭತ್ತ ಅದಾವ ನೋಡ್ಬೋದು ಇಲ್ಲಿ. ಕಾಯಿ ಜವಾರಿ ಅದಾವ, ಒಡೆದ್ರೆ ಒಡೆಯಂಗಿಲ್ಲ.
ಕಾಯಿ ಭಾಳ ಒಡೆದ್ರ ಒಡ್ಯಂಗಿಲ್ರಿ ಕಾಯಿ. ಅಟ್ ಕಾಯಿ ಇದಾವ ನೋಡಿ.
ಹಾಂ ರೀ, ಹರ್ಲಿಕ್ಕೂ ಬೇಸರ ಆಗಂಗಿಲ್ಲ ರೀ.
ಏನಿಲ್ರಿ, ಡೇಟರೇ ಮೆತ್ತಗೆ
ಮ್ಯಾತ್ಗೆ ಅದಾವ ರೀ, ಕಾಯಿ ಬತ್ತದವ್ರಿ.
ಕಾಯಿ ಭಾಳ ಬರ್ತವ್ರಿ.
ಬಟ್ ಅಂದ್ರೆ ನಮ್ದು ಈಗ ಏನು ಖುಷಿ ಆಗ್ಯದ ಅಂತಂದ್ರೆ ನೋಡ್ಲಿಕ್ಕೆ ಇಷ್ಟೇ ಕಾಣ್ತೈತಿ. ಇಲ್ಲಿ ಹೊಲ್ದ ಮಾಲಕ್ತಿರ್ದಾರ, ಅವ್ರು ಏನು ಅನ್ನಿಸ್ತಾರೆ ಮಾತಾಡೋ ಮುಂದೆ. ನೀವು ಶೇಂಗಾ ಹಾಕ್ಲಿಕತ್ತ ಎಷ್ಟು ದಿನ ಆಯ್ತು ರೀ? ಎಷ್ಟು ವರ್ಷ ಆಯ್ತು ಶೇಂಗಾ ಹಾಕಿರಿ ಹೊಲ್ದಾಗ ರೀ ಮಾಲಾಕ್ತಿ? ಅಲ್ರಿ, ಎಷ್ಟು ವರ್ಷ ಆಯ್ತು ಶೇಂಗಾ ಬೆಳ್ಯಾಕತ್ರಿ?
ನಾವು ಶೇಂಗಾ ಬೆಳೆಯಲಾತು ಮತ್ತು ವರ್ಷ 4-5 ವರ್ಷ ಆಯ್ತು ರೀ.
4-5 ವರ್ಷ. ವರ್ಷದಕ್ಕಿಂತ ಈ ವರ್ಷ ಏನು ಚೇಂಜ್ ಅದ ರೀ ಶೇಂಗಾ? ಏನು ಬದಲಾವಣೆ ಅದ ರೀ? ಈ ಥರ ಭತ್ತ ಶೇಂಗಾ ಬೆಳೆದಿರಿ.
ವರ್ಷ ಸರ್ಕಾರ ಗೊಬ್ಬರ ಹಾಕ್ತಿದ್ದೇವ್ರಿ, ಒಟ್ಟು ಸಟ್ ಆತಿತ್ರಿ.
ಹಾಂ, ಸೊಟ್ಟ ಆತಿದ್ದು.
ಕಾಯಿ ಬೆಳ್ಳಿ ಮೊಳ್ಕಾಲ್ ಮಟ್ಟ ಹೋತಿತ್ರಿ.
ಕಾಯಿ ಬಕ್ಕಳ ಇರ್ತಿದಿಲ್ಲ,
ಕಾಯಿ ಇರ್ತಿದಿಲ್ರಿ, ಒಟ್ಟು ಸಟ್ ಇರ್ತಿದ್ರಿ. ಈ ವರ್ಷ ಅಷ್ಟೇ ಗೇಣಿದ್ರೂ ಕಾಯಿ ಭಾಳ ಬರ್ತದ ರೀ.
ಸೊಟ್ಟ ಇರ್ತಿತ್ತು. ಹಾಂ, ಗೇಣ ಚೋಟಿ ನಾಬಳ್ಳೆ ಬೆಳ್ಳೆ ಅದಾವ, ಆದರೂ ಕಾಯಿ ಭತ್ತ ಅದಾವ, ಬಕ್ಕಳನು
ಕಾಯಿ ಗಿಡಿ ತುಂಬ ಬರ್ತದ, ಅದು ಡೇಟ್ ಭಾಳ ಮೆತ್ತಗದ ರೀ.
ಮೆತ್ತಗೆ ಬಡ ಬಡ ಹರಿತಾವ.
ಹರಿತಾವ್ರಿ. ಆದ್ರ ಕಾಯಿ ಗಟ್ಟಿ ಭಾಳ ಅದ್ರಿ, ಚಲೋ ಕಾಯಿ ಅದದ್ರಿ.
ಹಾಂ ಹಾಂ, ಬರಾಬರ್ ಬರಾಬರ್ ಬರಾಬರ್. ನೋಡ್ಬೋದು ನೀವು ಇಲ್ಲಿ ಹರಿದಿದ್ದು ಹಾಕಿದ್ದೆ ಅದ, ಬರೀ ಶೇಂಗಾನೇ ಕಾಣ್ತೈತಿ. ನೋಡ್ಬೋದು ಈ ಥರ ಬೆಳೆ ನೋಡಿದ್ರಿಲ್ಲ, ಶೇಂಗಾದ ಗುಂತಿ ಬಿದ್ದಂಗೆ ಆಗ್ಯದ. ಈ ಥರ ಒಂದು ನಿಮ್ಗೆ ಒಳ್ಳೆ ಒಂದು ಶೇಂಗಾ ಆಲಿ, ಕಬ್ಬು ಆಲಿ, ದ್ರಾಕ್ಷಿ, ದಾಳಿಂಬ್ರಿ, ನಿಂಬೆ, ಆ ಹುಡುಗಿ ಕಿತ್ತಲ್ಲಿ ನೋಡ್ಬೋದು ಹೆಂಗೆ ಕಾಣ್ತೈತಿ ಕಬ್ಬು ಬೆಳೆ. ಏನು ಬೆಳೆನೇ ಏನೂ ಇಲ್ಲ, ನಾನಾ ಬೆಳೆ ಬೆಳೆ ಇದ್ರೂ ಕೂಡ ಈ ಥರ ಒಂದು ಸಮೃದ್ಧವಾಗಿ ಶೇಂಗಾ ಬೆಳೆದ. ಇದಕ್ಕೆ ಕಾರಣ ಏನಂತಂದ್ರೆ ಅವ್ರ ಖುಷಿ ರೈತರ ಕಸಿದ ಏನಂತಂದ್ರೆ ಈ ಒಂದು ಶೇಂಗಾಕ್ಕೆ Doctor Boom, Probusta, Grow H 98 ಮತ್ತು ಕೃಷ್ಣ ಅಗ್ರಿ ಬಿಸ್ನೆಸ್ ಮಲ್ಟಿಪ್ಲೇಯರ್ ಎರಡೂ ಬಳಸಿದ್ದಾರೆ. ಅದಕ್ಕೆ ಯಾವ ಪ್ರಮಾಣ ಒಂದು ಎಕರೆಗೆ ಬಳಸಿದ್ರೆ ಅನ್ನೋದು ಅವ್ರ ಜೊತೆ ಚರ್ಚೆ ಮಾಡ್ತೀರಿ. ಇದು ಎಷ್ಟು ಹಾಕಿರಿ ಶೇಂಗಾ ನೀವು?
50 kg ರೀ.
50 kg ಶೇಂಗಾ. ಹೊಲ ಎಟ್ಟದ ರೀ ಇದು?
ಇದು ಒಂದು ಎಕರೆದಾಗ ಹುಲ್ಲ ಶೆಡ್ಡ ದಾರಿ ಬಿಟ್ಟು ಒಂದು ಅರ್ಧ ಬಿಗೆ ಹೋಗ್ಯದ ರೀ, 2 ಬಿಗೆ ಅದ ಅದ.
ಹಾಂ ರೀ, ಒಂದು ಎಕರೆಗೆ ಭೂಮಿ ಎಷ್ಟು ಹಾಕಿರಿ?
4 ಚೀಲ ಹಾಕೀವಿ ರೀ.
ಎಷ್ಟು ಸಾರಿ ಹಾಕಿರಿ ಭೂಮಿ?
ಒಂದೇ ಸಲ ಹಾಕೀವಿ ರೀ.
ಒಂದೇ ಸಾರಿ 4 ಚೀಲ ಭೂಮಿ ಹಾಕಿರಿ.
ಬಿತ್ತದ ಮ್ಯಾಲ ಒಂದು 25 ದಿವ್ಸಿಗೆ ಹಾಕೀವಿ ರೀ.
ಹಾಂ ರೀ,
ಬಿತ್ತದ ಮೇಲೆ 25 ದಿವ್ಸಿಗೆ ಹಾಗೆ ತಂದಿದ್ದೇವೆ, ಇಳಿಲಿಲ್ಲ ಅದು ಮಂಡ್ಯಾಗ ರೀ.
ಮೊದಲು ಬಿತ್ತ ಹಾಕಿಲ್ಲ. ಇಲ್ಲಿ ಹಿಂದಗಡೆ ಬರ್ಕಿರಿ, ಹಿಂದಗಡೆ ತಳಗೆ ಚೆಲ್ಲಿರಿ.
ಅಂದ್ರೆ ನೀರು ಬಿಡೋ ಟೈಮ್ನಾಗ ಬರ್ಕೀವಿ ರೀ 25 ದಿವ್ಸಿಗೆ ಬಿತ್ತದ ಬಳಕ.
ಹ್ಞೂ, ಮತ್ತು ಮಲ್ಟಿಪ್ಲೇಯರ್ ರೇಟ್ ಹಾಕಿರಿ ಅದಕ್ಕೆ?
ಮಲ್ಟಿಪ್ಲೇಯರ ಒಂದು ಸಲ ಪ್ರೇ ಕೊಟ್ಟಿವಿ ರೀ, 2 ಪ್ಯಾಕೆಟ್ ಬಿಟ್ಟಿವಿ ರೀ.
2 ಕಿಲೋ ಮಲ್ಟಿಪ್ಲೇಯರ್ ಬಿಡ್ರಿ. ಗ್ರೋ H 98 ಯಾವ ಥರ ಬಳಸಿರಿ?
ಗ್ರೋಯಚ್ 98 ಅದ್ರಾಗ ಡಾಕ್ಟರ್ ಬೂಮ್ನಾಗ ಕಲಿಸಿ ಹಾಕೀವಿ ರೀ, ಮ್ಯಾಗ ಸ್ಪ್ರೇ ತೊಗೊಂಡಿಲ್ಲ.
ಪ್ರೋ ಬೂಸ್ಟ್ ಏಟ್ ಹಾಕಿರಿ?
ಪ್ರೊಬು ಟೆಸ್ಟು 2, ಬೂಮ್ 4.
ಹಾಂ, ಬೂಮ್ 4 ಅಂದ್ರೆ 1100 ಅಂತಂದ್ರೆ ಒಂದು ಅದು ಒಂದು 4400. ಪ್ರೋ ಬೂಸ್ಟ 1000 ರೂಪಾಯಿ ಒಂದು.
ಹಾಂ ರೀ.
2000 ಒಂದು 4400, 6400.
ಅವಾಗ ನಾವು ತೊಗೊಳಾಗ 1000 ಐತೆ ರೀ.
ಅವಾಗ 1000 ಇತ್ತು ಬಿಡ್ರಿ, ಈಗ 1100 ಆಗ್ಯದ.
ಈಗ ಆಗ್ಯದ
ಅಂದ್ರೆ ಈಗ 6400 ಆಯ್ತು ಖರ್ಚು.
6400 ಆಗ್ಯದ. ಮತ್ತು ಅದ್ರಾಗ ನಾವು ಈಗ ಇದ್ರಾಗ ಸೋಡಾಮನಸ, KSB, PHB, ಬೆಸ್ಲಸ, ಟೈಪ್ರೋ,
ಜೀವಾಣುಗಳು ಅವನು ಆ್ಯಡ್ ಮಾಡಿರಿ, ಅವು 1000ದು.
ಅಜಿಟೋಸ ಅವು 1000 ರೂಪಾಯಿ ತಂದು ಹಾಕೀನಿ ರೀ.
ಟೋಟಲ್ ಎಷ್ಟು ಖರ್ಚಾಗ್ಯದ ರೀ ಇದು ಶೇಂಗಾ ಬೆಳಿಬೇಕಾದ್ರೆ ಗೊಬ್ಬರ?
ಈಗ ಬೂಮ್ 4, 1 2 6, 1 700, 6700, ಒಂದು ಜೀವಾಣುದು 1000 ರೀ.
ಹ್ಞೂ
7700 ರೀ. ಮಲ್ಟಿಪ್ಲೇಯರ ಮತ್ತು ಅವು 3 ಪ್ಯಾಕೆಟ್ ರೀ.
ಹ್ಞೂ
ಒಂದು 10-12 ಸಾವಿರ ಬಂದದ ರೀ ಒಟ್ಟು. ಇವು
ಒಂದು ಎಕರೆಗೆ 10-12 ಸಾವಿರ ರೂಪಾಯಿ ಗೊಬ್ಬರ ಖರ್ಚು ಮಾಡಿರಿ.
ಬಂದದ. ಹೋದರ್ಸ್ ನಾವು ಹಾಕಿದ್ದೇವೆ ರೀ ಈ ಹಿಂದಿನ ಒಂದು 2 ವರ್ಷದ ಹಿಂದೆ ಶೇಂಗಾ ಇಲ್ಲಿ ಮೊಳಕಾಲು ಮಟ್ಟ ಇತ್ತದು.
ಹ್ಞೂ ಹ್ಞೂ ಬೆಳೆ ಸೊಕ್ಕ ಬಂದಿತ್ತು.
ಸೊಕ್ಕ ಬಂದಿತ್ತು, ಕಾಯಿ ಟಬಕ್ ಟಬಕ್ ಹತ್ತಿದ್ದು, ಬಿರ್ಸಾಗಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಇವು ಕಾಯಿ ಟಬಕ್ನಲ್ಲ ಟುಬಕ್ನಲ್ಲ ಒಡೆದ್ರೆ ಒಡೆಯಲಾಗ್ಯಾವ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅದು ಖರ್ಚು ಎಷ್ಟಾಗ್ಯದ ಅನ್ನೋದು ಮುಖ್ಯ ಅಲ್ಲ. ಈಗ ಅಗ್ದಿ ಖುಷಿ ಅಂದ್ರೆ ಏನು, ನೆಲದಾಗ ಈಗ ನಾವು ಈಗ ಹಿಂಗೆ ತಿರ್ಗಾಡ್ದ ಹಿಂಗೆ ಕಾಲೇ ಮಣ್ಣು ಸರಿತದ, ಮಡ್ಡಿ ಹೊಲದಾಗ ಅದ.
ಖುಷಿ ಅದ ಎಷ್ಟು ಭತ್ತ ಬೆಳೆದತ್ತೇಳಿ. ಹ್ಞೂ ಹ್ಞೂ
ಹಿಂಗೆಲ್ಲ ಸರಿತು, ಹಿಂಗೆಲ್ಲ ಮೆತ್ತಗಾಗ್ಯದ. 2 ಸಲ ಜೀವಾಮೃತ, 3 ಸಲ ಮಲ್ಟಿಪ್ಲೇಯರ್, 1 ಸಲ ಸ್ಪ್ರೇ, 2 ಸಲ ಇದು ನೀರಾಗ ಬಿಟ್ಟಿವಿ ಗಂಟೆ.
ಹ್ಞೂ ಹ್ಞೂ ನೋಡೋಕೆ ಸಾದಾ ಜಮೀನು ಅದು, ಹಂಗೇನಿಲ್ಲ ಇದು.
ಸಾದಾ ಅದ. ಉಳ್ಳಾಗಡ್ಡಿನೂ ಕಲಸಿವಿ, ಆದ್ರೆ ಉಳ್ಳಾಗಡ್ಡಿ 25 ದಿವ್ಸ ಹಿಂದೆ ಹಾಕಿದ ಬಳಿಕ ಅದು ಗಡ್ಡೆ ಆಗಿಲ್ಲ. ಆದ್ರೆ ಎಲ್ಲ ಕಡೆ ನಾಟ್ಯದ.
ಹ್ಞೂ
ಒಂದು ಅರ್ಧ ಕೆಜಿ ಪ್ಯಾಕೆಟ್ ಕಲಸಿವಿ ಇದ್ರಾಗ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಸೂಪರ್ ಸೂಪರ್ ಅದ.
ಹ್ಞೂ
ನನಗರೆ ಖುಷಿ ಅದ ಈಗ ಇದು ಮಾಡಕ್ಕೆ. ಎಲ್ಲ ಸುತ್ತ ಈಗ ಇಲ್ಲಿ ರಾಸಾಯನಿಕದವ್ರು ಅದಾರ.
ಬರಾಬರಿ. ಇನ್ನೊಂದು ಏನಂತಂದ್ರೆ ನೀವು ನಿಂಬೆ ಗಿಡಕ್ಕೆ ಅದೆಲ್ಲ ಜೀವಾಮೃತ ಮಾಡ್ತೀರ, ರಾಸಾಯನಿಕ ಗೊಬ್ಬರ ಹಾಕಲ್ಲ, ಅದ್ರದ್ದು ಎಲ್ಲಕ್ಕ ಮಾಡ್ತೀರಿ.
ಎಲ್ಲಕ್ಕ ಮಾಡ್ತೀವಿ ರೀ. ಕಬ್ಬಿಗೂ ಮಾಡೀವಿ, ನಿಂಬೆ ಗಿಡಕ್ಕೂ ಮಾಡೀವಿ.
ನಿಂಬೆ ಗಿಡಕ್ಕಂತ ಭಾಳ ದಿನ ಮಾಡತ್ತೀರಿ. ಶೇಂಗಾಕ್ಕೆ ಈ ವರ್ಷ Dr boom multiplier ಮಾಡೋದ್ರಿಂದ ಚಲೋ ಆಗ್ಯದ,
ಅಗ್ದಿ ಅಗ್ದಿ ಖುಷಿ ರೀ.
ನಂಬರ್ ಒನ್ ಆಗ್ಯದ.
ನಂಬರ್ ನಂಬರ್
ವಿಷಮುಕ್ತ ಆಹಾರನೂ ಸಿಕ್ಕಂಗೆ ಆಗ್ಯದ, ಭತ್ತನೂ ಆಗ್ಯದ.
ಮತ್ತೂ ಆಗ್ಯದ. ಆನಂತರ ಈಗ ನಾವು ಎಣ್ಣೆ ತೊಗೊಂಡು ಬಂದ್ರೆ ಮೊದಲು ಒಂದು ಚೀಲಕ್ಕೆ 12 ಕೆಜಿ ಬಂದಿತ್ತು.
ಹ್ಞೂ ಹ್ಞೂ
ಈ ವರ್ಷ 18 ಕೆಜಿ, ಒಂದು ಚೀಲಿಗೆ 18 ಕೆಜಿ ಎಣ್ಣೆ ಬರ್ತದೆ ಅನಿಸ್ತದ ನನಗೆ.
ಹಾಂ, ಹೆಚ್ಚಿಗೆ ಬರ್ತೈತಿ ಕ್ವಾಲಿಟಿ.
ಹಾಂ ಹಾಂ ರೀ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ನಾಗೇಶ್ ಹೇರೂರು ಅಂತೇಳಿ.
ಊರು ರೀ?
ನಮ್ಮದು ಮದ್ರಿ ಆಲ್ಮೇಲ್ ತಾಲೂಕು ಅದ.
ಹ್ಞೂ, ಜಿಲ್ಲಾ ರೀ?
ಜಿಲ್ಲಾ ವಿಜಯಪುರ ರೀ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಅಲ್ಲಿ ಬೇಕಂದ್ರೆ ನೀವು ಗೊಬ್ಬರನೂ ಕೊಡ್ತೀರಲ್ಲ, ಈಗೆಲ್ಲ ಬೆಳೆ ಕೊಡ್ತೀರಿ, ಸಾವಯವ ಗೊಬ್ಬರನೂ ಇದೇ ಗೊಬ್ಬರ ಸಪ್ಲೈ ಕೊಡ್ತೀರಿ.
ಹಾಂ, ಕೊಡ್ತೀವಲ್ಲ. ಹೌದು ರೀ.
ನಿಮ್ಮ ನಂಬರ್ ಹೇಳ್ರಿ, ಮೊಬೈಲ್ ನಂಬರ್ ಒಂದು.
8310 ರೀ.
8310 73 14 24.
73 1424. 24.
ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾಯ್ತಂದ್ರೆ ಕಾಲ್ ಮಾಡ್ಬೋದು. ಮತ್ತು ಆಲ್ ಓವರ್ ಇಂಡಿಯಾ ಎಲ್ಲ ಕಡೆ ಗೊಬ್ಬರ ಅಂಗಡಿಯಾಗ ಇವು ಸಿಗ್ತಾವೆ ಬೂಮ. ಅಲ್ಲಿ ನಿಮ್ಗೆ ಎಲ್ಲಿ ಸಿಗ್ತಾವ ಅಂತ ಅವ್ರ ಬಳಿ ಲಿಸ್ಟ್ ಇರ್ತದೆ, ಅಲ್ಲಿನೂ ನಿಮ್ಗೆ ಅವರು ಹೇಳ್ತಾರೆ, ನಾವು ಹೇಳ್ತೇವೆ.
ಹೌದು.
ಇಷ್ಟು ಹೇಳಿ ವಿಡಿಯೋ ಮುಗಿಸ್ತೇವೆ. ನಮಸ್ಕಾರ ರೈತ ಬಾಂಧವ್ರಿ, ನಮಸ್ಕಾರ ರೀ.
ನಮಸ್ಕಾರ.